ಬಾಳಲ್ಲಿ ಒಂದಾಗೋಣ ಬಾಯಿಲ್ಲಿ, ಆನಂದ ಇಲ್ಲೇ.
ಗೋವಾದಲ್ಲಿ ಇನ್ನೊಂದು ಕೆಲಸ ಆಯಿತು. ಸಿ ಡಿ ನೈನ್ ನೈನ್ ಗೋವಾದಲ್ಲಿ ಇನ್ನೊಂದು ಕೆಲಸ ಆಯಿತು. ಅದು ಭಾಳ ಇಂಟ್ರೆಸ್ಟಿಂಗ್ ಕೆಲಸ. ರಾಜ್ಕುಮಾರ್ ಅವರು ಅರೆಸ್ಟ್ ಆಗಿಬಿಟ್ಟಿದ್ರು, ಪೊಲೀಸ್ನವರು ಅರೆಸ್ಟ್ ಮಾಡಿಬಿಟ್ಟಿದ್ರು. ಅವರು ರಾಜ್ಕುಮಾರ್ ಅರೆಸ್ಟ್ ಮಾಡಿದ್ರು. ಯಾಕೆ ಅರೆಸ್ಟ್ ಮಾಡಿದ್ರು ಅಂದರೆ, ನಾವು ಗೋವಾದಲ್ಲಿ ಹೋಗಿದ್ವಲ್ಲ, ಇಲ್ಲಿಂದ ಕಾರುಗಳು ತೊಗೊಂಡು ಹೋಗಿದ್ವಲ್ಲ, ಕಾರುಗಳು ತೊಗೊಂಡು ಹೋಗಿದ್ದಾಗ ಅಲ್ಲಿ ನಾವು ಅಟ್ಮಾಸ್ಫಿಯರ್ಗೋಸ್ಕರ ಏನು ಮಾಡಿ ನೇಟಿವಿಟಿ ಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಂದ ಎಲ್ಲ ಇದ್ರದ್ದು ತಮಿಳ್ನಾಡು ರಿಜಿಸ್ಟ್ರೇಷನ್ ಇಲ್ಲ ಬ ಕರ್ನಾಟಕ ರಿಜಿಸ್ಟ್ರೇಷನ್ ಇದ್ದಿದ್ದು ಆಗಿನ ಕಾಲದಲ್ಲಿ ಎಂ ಬಿ ಎ ಅಂತ ಇರ್ತಾಯಿತ್ತು, ಇಲ್ಲದೆ ಹೋದರೆ ಟಿ ಎನ್ ಅಂತ ಇರ್ತಾಯಿತ್ತು. ನಾವು ಆವಾಗ ಟಿ ಎನ್ ಸಿ ಅಂತೇನೋ ಇರ್ತಾಯಿತ್ತು. ಅದನ್ನೆಲ್ಲ ಏನು ಮಾಡಿದ್ವಿ, G D A G D A G D A ಅಂತ ಹಾಕ್ಬಿಟ್ಟು ಗೋವಾ ಅಲ್ಲಿ ರಿಜಿಸ್ಟ್ರೇಷನ್ ಅಂದ್ಬಿಟ್ಟು ಕಪ್ಪು ಇದರಲ್ಲಿ ಬಿಳಿ ಇದರಲ್ಲಿ ಬರೆದ್ಬಿಟ್ಟು ಬರ್ಸ್ಕೊಂಡು ಹೋಗಿದ್ದೆ. ಇಲ್ಲ ಎಲ್ಲ ಹಾಕ್ಕೊಂಡು ಆ ಕಾರ್ ಇದು ಇದ್ರ ಮೇಲೆ ಅಂಟಿಸಿ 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 ಶೂಟಿಂಗ್ ಮಾಡ್ತಾಯಿದ್ದೀವಿ. G D A G D A ಕಾರುಗಳು. ಒಬ್ಬ ಸಾರ್ಜೆಂಟ್ ಬಂದು ರಾಜ್ಕುಮಾರ್ ಕಾರನ್ನ ಅಡ್ಡ ಹಾಕ್ಬಿಟ್ಟಿದ್ದಾನೆ. ರಾಜ್ಕುಮಾರ್ ಕಾರ್ ಅವರು ಇದನ್ನು ಮುಗಿಸ್ಕೊಂಡು ಹೋಗ್ತಾಯಿದ್ರು, ಯಾವುದನ್ನು ಶೂಟಿಂಗ್ ಮುಗಿಸ್ಕೊಂಡು ಹೋಟ್ಲಿಗೆ ಹೋಗ್ತಾ ಇರುವಾಗ ಅಡ್ಡ ಹಾಕ್ಬಿಟ್ಟಿದ್ದಾನೆ. ಅಡ್ಡ ಹಾಕ್ಬಿಟ್ಟು, ಏ what is this number, you have pasted it, you are under arrest, you you have no business to change the number plate, you are a smuggler. ಅದು ಪೋರ್ಚುಗಲ್ಲಿ ಅದು ಸ್ಟ್ರಿಕ್ಟಾಗಿದ್ದೀರ ಅಲ್ಲಿ, ಆಫೀಸರ್ಸ್ ಎಲ್ಲ ಭಾಳ ಸ್ಟ್ರಿಕ್ಟ್ ಅಲ್ಲಿ. You are under arrest, you come to the station ಹಾಗೆ ಅಂತ. ನಾನು ಇವರು ರಾಜ್ಕುಮಾರ್ ಇನ್ನು ಹೋಟ್ಲಿಗೆ ಬರಲಿಲ್ವಲ್ಲಪ್ಪ ಅಂತ ಹೋಗಿ ನೋಡಿದ್ರೆ ಅಲ್ಲ ಅವನು ಇಟ್ಕೊಂಡು ನಿಂತಿದ್ದಾನೆ ನಾನು. ಯಾರು ಪೊಲೀಸ್ ಕಾನ್ಸ್ಟೇಬಲ್ ಇಟ್ಕೊಂಡು ನಿಂತು, ಯಾರು you are under your arrest, you are under arrest ಅಂತ.
ಪೊಲೀಸರು.
ಇವ್ರಿಗೂ ಇಂಗ್ಲೀಷ್ ಅರ್ಥ ಆಗಲ್ಲ ಜಾಸ್ತಿ, ಅವನೇನೋ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇದ್ದಾನೆ. ಅದಕ್ಕೆ ನಾನು ನನ್ನ ನೋಡಿದ ತಕ್ಷಣ ಅವ್ರಿಗೆ ರಿಲೀಫು ರಾಜ್ಕುಮಾರ್ ಅವ್ರಿಗೆ, ಭಗವಾನ್ ಇವನೇನೋ ಹೇಳ್ತಾ ಇದ್ದಾನೆ ಕೇಳಿ ಭಗವಾನ್, ಅರೆಸ್ಟು ಅರೆಸ್ಟು ಅಂತ ಇದ್ದಾನೆ ನೋಡಿ ಭಗವಾನ್ ಅಂತ. ಅದೇ what's the matter? No, he is under arrest, he is driving a car with a fake board, with a fake board, so is under arrest. ನಾನು ಹೇಳಿದೆ, we are shooting, we are film, we are shooting a film, that's why we are having a number, we have change the number plate, that's all, we are going to remove it. I don't know all those things. He must come, he is arrested, he must come. Or you also come, you are also under arrest, you are the director, you are also under arrest, come. ಸರಿ ಹೋದೆ ಸರ್. ಎಸ್ ಪಿ ಹತ್ರಕ್ಕೆ, ಎಸ್ ಪಿ ಆಫೀಸಿಗೆ ಕರ್ಕೊಂಡೋದ ಅವನು ಫಸ್ಟ್. ಅಲ್ಲಿ ನೋಡಿದೆ ಬೋರ್ಡು ಎಸ್ ಬಿ ಕುಲಕರ್ಣಿ ಅಂತಿತ್ತು.
So S B Kulkarni superintendent of police ಅಂತಿತ್ತು. ಕುಲಕರ್ಣಿ ಅಂದರೆ ಕನ್ನಡದ ಹೆಸರು ಇದು.
ಓ, ನಿಮ್ಗೆ ರಿಲೀಫ್.
ಇದು ಒಳ್ಳೆ, ಇದು ನಮಗೆ ಶುಭ ಸೂಚನೆ ಇದು ಅಂತ ಹೇಳ್ಬಿಟ್ಟು ಒಳಗಡೆ ಹೋದೆ. ಸ್ವಾಮಿ, sir, you are Mister Kulkarni, may I know are you Kannadiga ಅಂದೆ. ಹೌದ್ರಿ, ಕನ್ನಡದವನೇ ಅಂದರು.
ಜೈ ಕನ್ನಡ.
I P S ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀನಿ ಅಂದರು ಅವರು. ಸಾರ್, ಹಿಂಗೆ ಹಿಂಗಾಗಿದೆ, ಕನ್ನಡ ಪಿಕ್ಚರ್ ಶೂಟ್ ಮಾಡ್ತಾಯಿದ್ದೀವಿ, ಇಲ್ಲಿ ಅಟ್ಮಾಸ್ಫಿಯರ್ ಇರಲಿ ಅಂತ ಹೇಳ್ಬಿಟ್ಟು ಜಿ ಡಿ ಅಂತ ಹಾಕಿದ್ರೆ ಇವನಿಗೆ ರಾಜ್ಕುಮಾರ್, ಯಾರನ್ನ ರಾಜ್ಕುಮಾರ್ ಅರೆಸ್ಟ್ ಮಾಡಿದ ಅವನು ಕರ್ರಿ ಅವನು ಇಲ್ಲಿ ಆಚೆ ಕಡೆ ಬಂದ, ಆಚೆ ಕಡೆ ಅಲ್ಲಿ ನಿಂತಿದ್ದ. What is is you are doing? They are film shooting, they you must understand things. ಹಾಗೆ ಅಂತ ಅವನು ಒಳ್ಳೆ ಮಾತಲ್ಲೆಲ್ಲ ಹೇಳ್ತಾ ಇದ್ರು. You must understand things, they are shooting for a film. What is wrong in having a just for shooting sake, what is the wrong in having? No sir, it is against the rules. Is is not against the rules sir ಅಂತ. ಹೌದು, yes, it's against the rules, I do, but you should have taken the situation under consideration to consideration. ಹಾಗೆ ಅಂತದ್ದು ಅವನು ಒಪ್ಕೊಳ್ತಾನೆ ಇಲ್ಲ.
ಓ
ಅದಕ್ಕೆ you do one thing, you go, I will handle the situation ಅಂತ ಕಳಿಸ್ಬಿಟ್ರು ಅವನ್ನ. ಕಳಿಸ್ಬಿಟ್ಟು ನನಗೆ ನಮ್ಗೆ ಹೇಳಿದ್ರು, ನೀವು ದಯವಿಟ್ಟು ಮಾಡಿರೋದು ತಪ್ಪು, ಅವ್ನು ಮಾಡಿರೋದು ಅವ್ನ ಡ್ಯೂಟಿ ಅವ್ನು ಮಾಡಿದಾನೆ, is correct, ಅವನ ಡ್ಯೂಟಿ. ಯಾಕೆಂದರೆ ಇಲ್ಲಿ ಫೆನ್ನಿ ತುಂಬ ಸ್ಮಗಲ್ ಆಗ್ತಾಯಿದೆ, ನಮ್ಮ ಊರಿನಿಂದ ಫೆನ್ನಿ ಎಲ್ಲ ಕಡೆಗೂ ಸ್ಮಗಲ್ ಆಗ್ತಾಯಿದೆ. ಅದರಿಂದಾಗಿ ಅವನು ಹಿಡಿದಿದ್ದಾನೆ, ಅವನದು ತಪ್ಪಿಲ್ಲ. ನೀವು ಒಂದು ಕೆಲಸ ಮಾಡಿ, ಬೆಳಗಿಂದ ಸಾಯಂಕಾಲದವರೆಗೂ ನೀವು ನಂಬರ್ ಹಾಕ್ಕೊಳ್ಳಿ, ಸಾಯಂಕಾಲ ಆದ ತಕ್ಷಣ ತೆಗೆದುಬಿಡಿ, ಶೂಟಿಂಗ್ ಮುಗಿದ ತಕ್ಷಣ ನಂಬರ್ಸ್ ತೆಗೆದುಬಿಡಿ, ಒರಿಜಿನಲ್ ನಂಬರ್ನಲ್ಲೇ ಓಡಲಿ. ಅಲ್ಲಿವರೆಗೂ ನಾನು ಓರಲ್ ಪರ್ಮಿಷನ್ ಕೊಟ್ಟಿರ್ತೀನಿ ನಿಮಗೆ. ಯಾರಾದರೂ ಬಂದು ಕೇಳಿದ್ರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ಗೆ ಹೇಳಿ ನೀವು ಅಂತ ಹೇಳ್ಬಿಡಿ. ಕಲೆಕ್ಟರ್ ಪರ್ಮಿಷನ್ ಇದೆ ನನಗೆ for to to shoot through Goa. I have got collector's permission.
Goa D C.
Collector permission ಇದೆ, ಹಾಗೂ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇವ್ರಿಗೆ, ಯಾಕೆಂದರೆ it comes under me. ನೀವು ಹೇಳಿ, ನೀವು ಓರಲ್ಲಾಗಿ ಹೇಳಿ, I can't give you in writing, so ನೀವು ಓರಲ್ಲಾಗಿ ಹೇಳಿ ಹಾಗೆ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ರು. ಆವತ್ತಿನಿಂದನೂ ಶೂಟಿಂಗ್ ಮುಗಿದ ತಕ್ಷಣ ನಂಬರ್ ತೆಗೆದಿಡೋದು, ತಿರ್ಗಾ ಅಂಟಿಸೋದು, ತಿರ್ಗಾ ತೆಗೆದಿಡೋದು ಮಾಡಿ ಇವತ್ತಿಗೊಂದು ಕೊನೆಗೂ ರಾಜ್ಕುಮಾರ್ ಅದನ್ನು ನೆನೆಸ್ಕೋತಾ ಇದ್ರು, ನನ್ನೂ ಅರೆಸ್ಟ್ ಮಾಡಿದ್ರಪ್ಪ ಒಂದು ಕಾಲದಲ್ಲಿ ಅಂತ.
ಅಲ್ಲ, ಅವ್ರ ಪರಿಸ್ಥಿತಿ ಏನಾಗಿರ್ಬೇಕು? ಇಂಗ್ಲಿಷ್ ಅರ್ಥ ಆಗದೆ ಅವ್ರ ಪರಿಸ್ಥಿತಿ ಏನಾಗಿರ್ಬೇಕು? ಅವರ ಪೊಲೀಸ್ ಹೇಳೋದು ಅರ್ಥ ಆಗದೆ
ಅವನು ಏನೇನೋ ಹೇಳ್ತಾನೆ, you are under arrest, you are under arrest ಅಂತಾನೆ. ಅದು ಏನು ಕೇಳಿದ್ದು ಭಗವಾನ್, ಯಾಕೆ ಯಾಕೆ ಅಂಡರ್ ಅರೆಸ್ಟು?
ಮಾಡ್ತಿರೋ ಬಾಂಡ್ ಪಾಸ್.
ಈಸಿ ನಂಬರ್ ತೋರಿಸ್ತಾನೆ, ಅದು ತೋರಿಸ್ತಾನೆ, ನನಗೇನು ಅರ್ಥ ಆಗ್ತಾ ಇಲ್ಲ.
God must be crazy cinema ಕೊಡಕ್ಕೆ.
ಹಾಗೆ ಹಾಗೆ ಇದು ಒಂದೊಂದು ಪಿಕ್ಚರ್ನಲ್ಲೂ ಒಂದೊಂದು ಅನುಭವ. ಆಮೇಲೆ ದೊರೆಯವ್ರು ಹೇಳ್ಬಿಟ್ರು, ಇದು ಯಾಕೋ ನಮಗೆ ನಮ್ಮ ಲೈಫ್ ಡೇಂಜರ್ನಲ್ಲಿದೆ, ಕೊಂಚ ಇದಕ್ಕೆ ಹಾಲ್ಟ್ ಕೊಡೋಣ ಹಾಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಅಷ್ಟೊತ್ತಿಗೆ ಸರಿಯಾಗಿ ಇಲ್ಲೂ ನಮ್ಮ ಗಾಂಧಿನಗರದಲ್ಲಿ ಒಂದು ಮಾತು ಬಂತು, ಏನೇ ಇದು ಯಾವಾಗ ನೋಡಿದ್ರು ಬರೀ ಫೈಟಿಂಗ್ ಪಿಕ್ಚರೇ ತೆಗಿತಾರೆ, ಬೇರೆ ಪಿಕ್ಚರ್ ತೆಗಿಯೋಕ್ಕೆ ಬರಲ್ವಾ ಅಂತ ಹೇಳ್ಬಿಟ್ಟು, ಅದರಿಂದ ಬೇರೆ ಪಿಕ್ಚರ್ ತೆಗಿಯೋಣ ಭಗವಾನ್ ಹಾಗೆ ಅಂತ ಹೇಳ್ಬಿಟ್ಟು ಹೆಚ್ಚು ಕಮ್ಮಿ ನಿಮಗೆ ಮೂರು ಪಿಕ್ಚರಿಂದನೂ ನಾವು ಎಷ್ಟು ಪಿಕ್ಚರ್ ದುಡ್ಡು ಖರ್ಚು ಮಾಡಿದ್ವೋ ಅದರ ಡಬಲ್, ಮೂರರಷ್ಟು, ಎರಡು ಮೂರರಷ್ಟು ದುಡ್ಡು ಡಬ್ಬಿಂಗಿಂದ ಬಂತು.
ಹ್ಮ್ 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 ಹ್ಮ್
ಎಲ್ಲ ಲ್ಯಾಂಗ್ವೇಜಸ್ ಕೊಟ್ರಾಯ್ತು. ಪಿಕ್ಚರ್ ಅನೌನ್ಸ್ ಆಗ್ತಾ ಇದ್ದಾಗೇ ಡಬ್ಬಿಂಗ್ ರೈಟ್ಸ್ ಹೊರಟೋಗೋದು. ಯಾಕೆಂದರೆ ಬೇರೆ ಕಡೆ ಯಾರು ಮಾಡಿದ್ರು ಅಷ್ಟು ಸಕ್ಸಸ್ ಆಗಲಿಲ್ವಲ್ಲ ಇದು. ಅದರಿಂದ ಇದಕ್ಕೆ ಡಬ್ಬಿಂಗ್ ರೈಟ್ಸು ಬ ಬರೋದು ಬ ಸರ್ ನಿಮಗೆ ನಾಲ್ಕು ಲಕ್ಷ ಕೊಡ್ತೀವಿ, ನಮಗೆ ಆಲ್ ಲ್ಯಾಂಗ್ವೇಜ್ ಡಬ್ಬಿಂಗ್ ರೈಟ್ಸ್ ಕೊಟ್ಬಿಡಿ ಇಲ್ಲ ಅವರು. ತಮಿಳು, ತೆಲುಗು, ಹಿಂದಿ, ಮಲಯಾಳಂ ನಾಲ್ಕು ಡಬ್ಬಿಂಗ್ ರೈಟ್ಸ್. ಡಬ್ಬಿಂಗ್ ರೈಟ್ಸಲ್ಲೇ ದುಡ್ಡು ಬಂದ್ಬಿಡೋದು ನಮಗೆ.
ಎಷ್ಟು ಖರ್ಚಿರ್ತಿತ್ತು ಒಂದು
ಆವಾಗೆಲ್ಲ ಮೂರು ಕಾಲು ಲಕ್ಷ ಇದು ಯಾವುದು
ಥಿಯೇಟರ್ ಬಗ್ಗೆ
ಜೇಡ್ರ ಬಲೆ, ಮೂರುವರೆ ಲಕ್ಷ ಗೋವಾ, ಮೂರುವರೆ ಲಕ್ಷ ನಾಲ್ಕು ಲಕ್ಷ ಅಷ್ಟೇ ಗೋವಾ.
ಗೋವಾ?
ಪ್ರಿಂಟ್ಗಳು ಸೇರಿದ್ರೆ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಆಗುತ್ತೆ ಅಷ್ಟೇ. ಜಾಕ್ಪಾಟು ಅಷ್ಟೇ ನಾಲ್ಕು ನಾಲ್ಕೂವರೆ ಲಕ್ಷ.
ಸೊ ನಿಮ್ಮ ಡಬ್ಬಿಂಗ್ ರೈಟ್ಸ್ ನಾಲ್ಕು ಲಕ್ಷ,
ಅದು ಐ ಐದು ಲಕ್ಷ ಬಂದ್ಬಿಡೋದು ಡಬ್ಬಿಂಗ್ ರೈಟ್ಸ್.
ಡಬ್ಬಿಂಗ್ ಅಲ್ಲೇ ಪ್ರಾಫಿಟ್ಟು. ಇನ್ನು ಕನ್ನಡದ್ದು
ಒಳ್ಳೆ ಒಳ್ಳೆ ಪ್ರಾಫಿಟ್ ನಮಗೆ, ಒಳ್ಳೆ.
ಹಾಂ
ಅದರಿಂದ ನಮಗೆ ಒಂದು ಕೊಂಚ ಇದಿತ್ತು, ಸರಿ ಒಳ್ಳೆ ಕತೆ ಹುಡ್ಕೋಣ ಒಳ್ಳೆ ಕತೆ ಹುಡ್ಕೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ವಿ. It is this is nineteen sixty nine is
Goa
Goa, seventy is Jackpot, seventy one is Kasturi Nivasa.
jackpot.